ಈ ಗ್ರೇಟರಿಂದ ನಿಮ್ಮ ಊಹೆಗೂ ಮೀರದ ಟಿಪ್ಸ್. ಇದರಲ್ಲಿ ಬರೀ ಕ್ಯಾರೆಟ್ ತುರಿತೀರಾ, ನಿಮಗಿನ್ಮೇಲೆ ಇದರ ಅವಶ್ಯಕತೆ ಇಲ್ಲ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಹೊಸ ಟಿಪ್ಸ್ಗಳನ್ನು ನೋಡ್ಕೊಂಬರೋಣವಾ. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಪುದೀನ ಸೊಪ್ಪು ತಂದಿರ್ತೀರ, ಪುದೀನ ಸೊಪ್ಪನ್ನ ಎಲೆ ಎಲೆಯನ್ನೆಲ್ಲ ಬಿಡಿಸ್ಕೊಂಡು ಒಂದು ಕವರು ಅಥವಾ ಏನಾದರೂ ಒಂದು ಪೇಪರ್ ಪೀಸಸ್ಸಲ್ಲೋ ಫೋಲ್ಡ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿರ್ತೀರ. ಅದ್ರ ಬದಲು ಈ ರೀತಿ ಮಾಡಿ ಸಣ್ಣ ಸಣ್ಣ ತುಂಡುಗಳಾಗಿ ಪೇಪರ್ ಪೀಸಸ್ನ ತಳಭಾಗದಲ್ಲಿ ಹಾಕ್ಕೊಳ್ಳಿ. ಈ ರೀತಿ ಹಾಕೋದ್ರಿಂದ ನೀರಿನ ಅಂಶ ಪೇಪರ್ ಪೀಸಸ್ ಎಲ್ಲ ಎಳ್ಕೊಂಡ್ಬಿಡುತ್ತೆ. ಹಾಗಾಗಿ ತುಂಬ ದಿನಗಳ ಕಾಲ ಪುದೀನ ಸೊಪ್ಪನ್ನು ಫ್ರೆಶ್ ಆಗಿ ಇಡ್ಬೋದು. ಮತ್ತು ಮೇಲ್ಭಾಗದಲ್ಲಿ ಇನ್ನೊಂದು ಸ್ವಲ್ಪ ಪೇಪರ್ ಪೀಸಸ್ನ ಈ ಥರ ಹಾಕಿ, ಇನ್ನೊಂದು ಮೇಲೆ ಟಿಶ್ಯೂ ಪೇಪರನ್ನ ಈ ಥರ ಫೋಲ್ಡ್ ಮಾಡಿ ಹಾಕಿದರೆ ತುಂಬ ದಿನಗಳ ಕಾಲ ತುಂಬ ಫ್ರೆಶ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ನಂತರ ಈ ಕಡ್ಡಿಗಳನ್ನು ನಾವು ಎಳೆ ಎಳೆಯದನ್ನ ನೋಡಿ ಒಂದೇ ಎಲೆಗಳನ್ನೆಲ್ಲ ಬಿಡಿಸ್ಕೊಂಡು ಈ ಥರ ಕಟ್ ಮಾಡ್ಕೊಂಡಿರ್ತೀವಿ. ಇದರಲ್ಲಿ ಬೇರಿನ ಸಮೇತವಾಗಿ ಪುದೀನ ಸೊಪ್ಪಿರುತ್ತೆ. ಇದನ್ನು ಬೇಕಿದ್ರೆ ನಿಮ್ಮ ಹತ್ರ ಪಾಟ್ ಇದ್ದರೆ ನೀವು ಬೇಕಿದ್ರೆ ಪಾಟ್ಗಳಲ್ಲಾದರೂ ಊರ್ಬೋದು. ಮಣ್ಣಲ್ಲಿ ಹಾಕಿದರೂ ಕೂಡ ಈ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಈ ರೀತಿನಾದರೂ ಮಾಡ್ಬೋದು. ನೀಟಾಗಿ ಈ ಥರ ಜೋಡಿಸ್ಕೊಳ್ಳಿ. ನಿಮ್ಮ ಹತ್ರ ಯಾವುದಾದ್ರೂ ಗಾಜಿನ ಬಾಟಲ್ ಅಥವಾ ಪ್ಲಾಸ್ಟಿಕ್ದು ಸ್ವಲ್ಪ ದಪ್ಪದಾಗಿರುವ ಒಂದು ಬಾಟಲ್ ಟೈಪ್ ಇದ್ದರೂ ಪರವಾಗಿಲ್ಲ. ಅದಕ್ಕೆ ನೀರನ್ನು ತುಂಬಿಸ್ಬಿಟ್ಟು ಈ ಥರ ಈ ಪುದೀನ ಕಡ್ಡಿಗಳನ್ನೆಲ್ಲ ಇಟ್ಕೊಳ್ಳಿ. ಒಂದು 5-6 ದಿನ, ಒಂದು ವಾರ ಕಳೀತಾ ಹಾಗೆ ಈ ಎಲೆಗಳೆಲ್ಲ ಮತ್ತೆ ದೊಡ್ಡ ದೊಡ್ಡದಾಗಿ ಚಿಗುರುತ್ತೆ. ಮತ್ತು ನಿಮಗೆ ಒಂದು ದಿನದ ಪಲಾವ್ಗೆ ಆಗೋಷ್ಟು ಸಿಗುತ್ತೆ. ಟ್ರೈ ಮಾಡಿ ನೋಡಿ. ಕೆಲವರು ಹಣೆಗೆ ಎಂಥದೇ ಕುಂಕುಮ, ಎಷ್ಟು ಒಳ್ಳೆಯದೇ ಕುಂಕುಮ ಇಟ್ಟರು ಇನ್ಫೆಕ್ಷನ್ ಆಗಿಬಿಡುತ್ತೆ. ಆ ಇನ್ಫೆಕ್ಷನ್ ಆಗಬಾರ್ದು ಅಂದರೆ ಈ ರೀತಿ ಮಾಡಿ. ನಾವು ಹಣೆಗೆ ಇಟ್ಕೊಂಡಾಗ ಒಂಥರ ವೈಟ್ ವೈಟ್ ಆಗಿ ಹುಣ್ಣಗಳಾಗ್ಬಿಡುತ್ತೆ. ಅದು ಆಗಬಾರ್ದು ಅಂದರೆ ನಿಮ್ಮ ಹತ್ರ ವ್ಯಾಸಲಿನ್ ಇದ್ದರೆ ವ್ಯಾಸಲಿನ್ ಹಚ್ಚಿ ಕುಂಕುಮ ಹಚ್ಬೋದು. ಇಲ್ಲಾಂದರೆ ಯಾವುದಾದ್ರೂ Fair and Lovely, fairness cream ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ಸ್ವಲ್ಪ ಮೊದಲು ಹಚ್ಚಿ ನಂತರ ಈ ಕುಂಕುಮ ಹಚ್ಕೊಳ್ಳೋದ್ರಿಂದ ಯಾವುದೇ ಆದ ಇನ್ಫೆಕ್ಷನ್ ಆಗಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಮೂರನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇದು ಕೂಡ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈ ಥರ ಹೆವಿ ಬಾರ್ಡ್ರ್ ಸ್ಮೂತಾಗಿರುವ ಸ್ಯಾರಿಗಳು ಪಿನ್ಗಳು ಹಾಕಿದಾಗ ತುಂಬ ರೇಟ್ ಕೊಟ್ಟು ನಾವು ತೊಗೊಂಡು ಬಂದಿರ್ತೀವಿ. ತುಂಬ ಸ್ಮೂತಾಗಿ ಇರುತ್ತೆ. ಇರೋದ್ರಿಂದ ಈ ಪಿನ್ಗಳನ್ನು ಹಾಕಿದಾಗ ದಾರಗಳೇ ಕಿತ್ಕೊಂಡ್ಬಂದ್ಬಿಡುತ್ತೆ. ಹಾಗಾಗಿ ಸೀರೆಗಳನ್ನು ಎಲ್ಲ ಮೇಲೆ ಮೇಲೆ ದಾರಗಳು ಎದ್ದೋದ್ರೆ ಹಾಳಾಗ್ಬಿಡುತ್ತೆ ಸೀರೆ. ಅದಕ್ಕೆ ನಾವೇನು ಮಾಡಬೇಕು, ಇದಕ್ಕೇನಾದರೂ ನಿಮ್ಮ ಹತ್ರ ಗುಂಡುಗಳಿದ್ದರೆ ಅದು ಒಳ್ಳೆ ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಗುಂಡುಗಳನ್ನು ಹಾಕಿ ನೀವು ಹಾಕುವಂಥದ್ದು. ಇಲ್ಲಾಂದರೆ ಈ ಪೇಪರ್ ಪೀಸಸ್ನ ಒಂದು 4-5 ಫೋಲ್ಡ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಈ ಥರ ಪಿನ್ನಿಂದ ಚುಚ್ಕೊಂಬಿಡಿ. ನಂತರ ನೋಡಿ ಈ ಥರ ಸೀರೆಗೆ ನೀವು ಆರಾಮಾಗಿ ಹಾಕ್ಬೋದು. ಮತ್ತೆ ನೀವು ತೆಗೆಯುವಾಗ ಈ ಪಿನ್ನಿಂದ ಈಚೆ ದಾರಗಳು ಬರಲ್ಲ, ಈ ಸೀರೆ ದಾರಗಳು ಸೀರೆ ಸೇಫ್ಟಿಯಾಗಿರುತ್ತೆ.
ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನಿಮ್ಮ ಊಹೆಗೂ ಮೀರದ ಒಂದು ಟಿಪ್ಸನ್ನು ನೋಡ್ಕೊಂಬರೋಣ, ಒಂದು ತಿಂಡಿಯನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಚೆನ್ನಾಗಿ ಕುದಿಯುವಂಥ ನೀರನ್ನು ತೊಗೊಂಡಿದ್ದೀನಿ. ಇದನ್ನು ಒಂದು ಸೌಟು ಸಹಾಯದಿಂದ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಹಿಟ್ಟು ತುಂಬ ಸಾಫ್ಟಾಗಿ ಬರಬೇಕಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಮಾತ್ರ ತುಂಬ ಕಾದಿರಬೇಕು, ಅಂಥ ನೀರನ್ನೇ ತೊಗೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಹದವಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೊಳ್ಳೋಣ. ಒಂದು ಸ್ವಲ್ಪ ಡ್ರೈ ಡ್ರೈ ಅನಿಸುತ್ತೆ ಈ ಥರ ಕೈಯಲ್ಲಿ ನೋಡಿದಾಗ. ಮತ್ತು ಇನ್ನೊಂದು ಸ್ವಲ್ಪ ಬಿಸಿ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ರೊಟ್ಟಿ ಹಿಟ್ಟಿನ ಥರ ಹಿಂದೆಯೇ ಇದನ್ನು ಮಿಲ್ಕೊಂಡು ನಾವು ಮಾಡೋದೇನು ಬೇಡ. ಸ್ವಲ್ಪ ಹೊತ್ತು ಇದೇ ರೀತಿ ನೋಡಿ ಈ ಥರ ನೀಟಾಗಿ ಈ ಥರ ಕೈಯಿಂದ ಒತ್ತಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು 2ರಿಂದ 3 ನಿಮಿಷಗಳ ಕಾಲ ಹಾಗೆ ಇಟ್ಕೊಳ್ಳೋಣ. ನೋಡಿ ಇವಾಗ ಒಂದು 2ರಿಂದ 3 ನಿಮಿಷ ಆಗಿದೆ. ಈಗ ಓಪನ್ ಮಾಡ್ತೀನಿ. ಸ್ವಲ್ಪ ತಣ್ಣಗಾಗಿದೆ. ಆರಾಮಾಗಿ ಈಗ ಕೈಯಿಂದ ನೀಟಾಗಿ ಕಲಿಸ್ಕೊಬೋದು. ಈ ಹಿಟ್ಟನ್ನು ಚೆನ್ನಾಗಿ ಮಿಲ್ಕೋಬೇಕು, ಜಿಗಿ ಬರಬೇಕು. ಜಿಗಿ ಬರೋವರೆಗೂ ನೀಟಾಗಿ ಮಿಲ್ಕೊಂಡ್ರೆ ನಿಮಗೆ ನಾವು ಮಾಡುವಂತಹ ತಿಂಡಿ ತುಂಬ ಚೆನ್ನಾಗಿ ಬರುತ್ತೆ. ಕೈಯಿಂದ ನೀಟಾಗಿ ಒಂದೆರಡು ನಿಮಿಷಗಳ ಕಾಲ ಮಿಲ್ಕೋಬೇಕಾಗತ್ತೆ. ಈಗ ನೋಡಿ ಈ ಹದಕ್ಕೆ ಜಿಗಿ ಬಂದಿದೆ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ನಾವು 1 ನಿಮಿಷಗಳ ಕಾಲ ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಇವಾಗ ನೋಡಿ ಕಲಸಿದ್ದಾಗಿದೆ. ಇದರಲ್ಲಿ 2 ಉಂಡೆ ಮಾಡ್ಕೊಳ್ಳೋಣ. ಇವಾಗ ನೋಡಿ ನಮ್ಮ ಸಾಫ್ಟಾಗಿರುವ ಉಂಡೆ ರೆಡಿ ಆಯಿತು. ಈಗ ಈ ಗ್ರೇಟರ್ ಸಹಾಯದಿಂದ ಶಾವಿಗೆ ಮಾಡೋಣ. ನೀವು ನಂಬಲ್ಲ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಊಹೆಗೂ ಮೀರದ ಟಿಪ್ಸ್ ಅಂತ ಹೇಳಿದ್ದೆ. ಈ ಗ್ರೇಟರ್ ಇದ್ದರೆ ಸಾಕು, ಶಾವಿಗೆ ಮಾಡೋ ಮಿಷನ್ ಬೇಡ, ಹಿಟ್ಟನ್ನು ಜಾಸ್ತಿ ಹೊತ್ತು ಬೇಯಿಸೋದು ಬೇಡ. ನಮಗೆ ಶಾವಿಗೆನೇ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ, ಬಿಗಿನರ್ಸ್ ಆದವ್ರಿಗೂ ಕೂಡ ಈ ಒಂದು ವಿಡಿಯೋ ನೋಡಿ ತುಂಬ ಹೆಲ್ಪ್ ಆಗುತ್ತೆ. ಈ ತುರಿತಾನೆ ಕೆಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬಿದ್ದಿದೆ ನೋಡಿ. ನಾನೊಂದು ಎಲೆ ಇಟ್ಕೊಂಡಿದ್ದೀನಿ, ಅರಿಶಿಣದ ಎಲೆ. ಆ ಎಲೆಯಲ್ಲಿ ಇಡ್ಲಿ ಸಟ್ಟಿಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನು ತುರಿದು ತುರಿದು ನಾನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಡೈರೆಕ್ಟಾಗಿ ಕೂಡ ನೀವು ತುರ್ಕೋಬೋದು. ಮಕ್ಕಳು ಕೊಟ್ಟರು ಚೆನ್ನಾಗಿ ತುರಿದ್ಬಿಟ್ಟು ರೆಡಿ ಮಾಡ್ತಾರೆ ಇದನ್ನು, ಅಷ್ಟು ಸುಲಭವಾಗಿರುತ್ತೆ. ನೋಡಿ ಇವಾಗ ನೀಟಾಗಿ ಆ ಕಡೆ ಈ ಕಡೆ ಬೀಳುತ್ತೆ, ಅದನ್ನು ಆಮೇಲೆ ನೀಟಾಗಿ ಮಾಡ್ಕೊಳ್ಬೋದು. ಎಲ್ಲ ಒಂದು ಇಡ್ಲಿ ಥರ ನಾವು ಸಟ್ಟಿಗೆ ಹಾಕ್ಕೊಳ್ಬೇಕು. ನೋಡಿ ತುರಿ ಈ ಥರ ಬರುತ್ತೆ.
ಸ್ವಲ್ಪ ಕೈಗೆ ಮೆತ್ತುತ್ತೆ ಅನ್ನೋದಾದರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಬಿಡಿ. ಎಣ್ಣೆ ಹಚ್ಕೊಂಡು ನೀವು ಇದನ್ನು ತೆಗೆಯೋದ್ರಿಂದ ಕೈಗೆ ಅಂಟಲ್ಲ, ನೀಟಾಗಿ ಬಿಟ್ಕೊಳ್ಳುತ್ತೆ. ಹತ್ರ ಬಾಳೆ ಎಲೆ ಇದ್ದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಸಿಲ್ವರ್ ಫಾಯಿಲ್ ಪೇಪರ್ನ ಸಣ್ಣ ಸಣ್ಣ ಪೀಸ್ ಹಾಕಿದ್ದೀನಿ. ನಾನು ಒಂದು ತಟ್ಟೆಯಲ್ಲಿ ಫುಲ್ಲು ನಾನು ಇಡ್ಲಿ ಥರ ಮಾಡಿಕೊಂಡು ಮೇಲೆ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಆಪ್ಷನಲ್ಲು, ರುಚಿ ಚೆನ್ನಾಗಿ ಕೊಡುತ್ತೆ ಅಂತ ಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಈಗ ರೆಡಿ ಇದೆ. ಇದನ್ನು ಒಂದು 5ರಿಂದ 10 ನಿಮಿಷ ನೀವು ಬೇಯಿಸಿದರೆ ಸಾಕಾಗುತ್ತೆ. ಟೈಮ್ ಇಟ್ಕೊಂಡು ಒಂದು 5ರಿಂದ 10 ನಿಮಿಷದ ಒಳಗಡೆನೆ ಆಫ್ ಮಾಡ್ಕೊಂಡ್ಬಿಡಬೇಕು. ನೋಡಿ, ಇಲ್ಲಿಂದ ಟೈಮು 10 ನಿಮಿಷ ಸಾಕಾಗುತ್ತೆ. ಈಗ ಅದು ಬೇಯೋದ್ರೊಳಗಡೆ ಇನ್ನೊಂದೆರಡು ತಟ್ಟೆಯಲ್ಲಿ ಮಾಡ್ಕೊಂಬಿಡೋಣ. ನಾನಿಲ್ಲಿ ಮುದ್ದೆ ಮಾಡೋದು ಇದನ್ನು ತೊಗೊಂಡಿದ್ದೀನಿ, ಮರದ್ದು. ಈ ಥರದ್ದೊಂದು ಶೇಪ್ ಆದರೆ ಚೆನ್ನಾಗಿರುತ್ತೆ ಅಂತ ಇದರಲ್ಲಿ ಕೂಡ ಸ್ವಲ್ಪ ತುರ್ಕೊಂಡಿದ್ದೀನಿ. ಇದು ನೀಟಾಗಿ ರೌಂಡಾಗಿರೋದ್ರಿಂದ ನಾನು ಇದನ್ನು ತೊಗೊಂಡಿದ್ದೀನಿ. ಇದರಿಂದ ನಾವು ಬೇರೆ ತಟ್ಟೆಗೂ ಹಾಕಿ ಬೇಯಿಸ್ಕೋಬೋದು. ಇದರಲ್ಲಿ ಸಣ್ಣದು ತುರಿ ಇರುತ್ತಲ್ಲ, ಅದರಲ್ಲಿ ತುರಿದ್ರೆ ಈ ಥರ ನೋಡಿ ಕಡ್ಡಿ ಕಡ್ಡಿ ಥರ ತುರಿ ಬರುತ್ತೆ. ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡು ನೀಟಾಗಿ ಈ ಥರ ರೌಂಡ್ ಮಾಡ್ಕೊಳ್ಬೇಕು. ಇವಾಗ ಇದು ಕೂಡ ರೆಡಿ ಆಯಿತು. ನಿಮಗೆ ತಟ್ಟೆಗಳು, ಪ್ಲೇಟ್ಗಳು ಯಾವುದೆಲ್ಲ ಇದೆ ದೊಡ್ಡದಾಗಿ ಬೇಕಂದರೆ ನೀವು ಇಡ್ಲಿ ಸ್ಟ್ಯಾಂಡಲ್ಲಿ ಇಟ್ಟು ನೀವು ಹಬೆಯಲ್ಲಿ ಬೇಯಿಸ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಎದ್ದು ಬರುತ್ತೆ, ಸ್ವಲ್ಪ ಕೂಡ ಉದುರೋಗಲ್ಲ. ಈಗ ನಾನು ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆಯಲ್ಲಿ ಕೂಡ ಅಗಲವಾಗಿ ಬರುತ್ತೆ. ಮಕ್ಕಳಿಗೆ ತಿನ್ನುವಾಗ ಒಂದು ಅರ್ಧ ಅರ್ಧ ಕಟ್ ಮಾಡಿ ಹಾಕೋಬೋದು. ಒಂದೆರಡು ಉಂಡೆಯಲ್ಲಿ ನಾವು ಇದು ಶಾವಿಗೆ ಮಾಡಿಕೊಂಡ್ರೆ ಒಂದು 4 ಜನ ತಿಂಡಿನ ತಿನ್ಬೋದು. ನೋಡಿ ಇವಾಗ ಒಂದೆರಡು ತಟ್ಟೆ ಆಗುವಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ನೀರು ಕುದೀತಾ ಇದೆ. ಇದಕ್ಕೆ ಹಬೆಯಲ್ಲಿ ಈ ತಟ್ಟೆನೂ ಕೂಡ ಇಟ್ಕೊಂಡ್ಬಿಡೋಣ. ಇಲ್ಲಿ ತಟ್ಟೆ ನಿಲ್ಲಲ್ಲ ಅಂದರೆ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಂಬಿಡಿ. ಇದು ಡೈರೆಕ್ಟಾಗಿ ಒಂದೊಂದು ಸಲ ನಿಲ್ಲಲ್ಲ, ಹಾಗಾಗಿ ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ಈ ತಟ್ಟೆನ ಇಟ್ಕೊಳ್ಳಿ. ಒಂದು 5ರಿಂದ 10 ನಿಮಿಷದೊಳಗಡೆ ಇದನ್ನು ಆಫ್ ಮಾಡ್ಕೊಂಬಿಡಿ. ಬೇಗ ಬೆಂದ್ಬಿಡುತ್ತೆ ಇದು. ಯಾವಾಗೆಲ್ಲ ನಿಮಗೆ ಶಾವಿಗೆ ತಿನ್ನಬೇಕು ಅನಿಸುತ್ತೋ ಅವಾಗೆಲ್ಲ ನೀವು ಈ ಒಂದು ಶಾವಿಗೆನ ಮಾಡ್ಬೋದು. ತುಂಬ ಸುಲಭವಾಗಿ ಮಾಡಿಕೊಡ್ಬೋದು ಮಕ್ಕಳಿಗೆ. ಇದ್ರ ಕಾಂಬಿನೇಷನ್ ಆಗಿ ಕಾಯಿ ಹಾಲು ತುಂಬ ಚೆನ್ನಾಗಿರುತ್ತೆ. ಈ ಒಂದು ಮೊಟ್ಟೆ ಗ್ರೇವಿ ಆಗಿರ್ಬೋದು, ನಾನ್ ವೆಜ್ ತಿನ್ನೋರಾದರೆ ನಾನ್ ವೆಜ್ ಗ್ರೇವಿಗಳು ಕೂಡ ತುಂಬ ಚೆನ್ನಾಗಿರುತ್ತೆ. ಮೇಲೆ ಕಾಯಿ ತುರಿ ಹಾಕಿದ್ರಿಂದ ಅದು ಕಲರ್ ಆ ಥರ ಕೊಡ್ತಾಯಿದೆ. ಇವಾಗ ನೋಡಿ ಎಲ್ಲ ತಟ್ಟೆಗಳು ಆಯಿತು. ಒಂದು 5-5 ನಿಮಿಷ 10-10 ನಿಮಿಷ ಬೇಯಿಸ್ಬಿಟ್ಟು ಎಲ್ಲವನ್ನು ಎತ್ತಿದ್ದೀನಿ. ಚೆನ್ನಾಗಿ ಬೇಯ್ದಿದೆ. ಒಂಥರ ಕಾಯಿ ತುರಿ ಹಾಕಿರೋದ್ರಿಂದ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಘಮ್ ಅಂತ ಸ್ಮೆಲ್ ಬರುತ್ತೆ. ನೋಡಿ ಎಲ್ಲವನ್ನು ಈಗ ತಟ್ಟೆಗೆ ತಕ್ಕೊಂಬಿಡೋಣ. ಇದೇ ನೀವು ಕಾಯಲ್ಲಿ ಮಾಡಿಲ್ಲ ಅಂದರೆ ಅರ್ಜೆಂಟಲ್ಲಿ ಏನಾದರೂ ಮಾಡ್ಕೊಂಡ್ರಿ ಅಂದರೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹಾಕಿ, ಹಾಲು ಇಷ್ಟಪಡೋರು ಹಾಲು ಹಾಕ್ಕೊಂಡು ಕೂಡ ತಿನ್ಬೋದು, ಇಲ್ಲಾಂದರೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಅದಕ್ಕೂ ಕೂಡ ಚೆನ್ನಾಗಿರುತ್ತೆ. ಈ ಇಡ್ಲಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಮಕ್ಕಳ ಲಂಚ್ ಬಾಕ್ಸಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ ಈ ಇಡ್ಲಿನ. ಎಷ್ಟು ಚೆನ್ನಾಗಿ ಬೇಯ್ದಿದೆ, ಎಷ್ಟು ಉದುರುದ್ರಾಗಿ ಬಂದಿದೆ ನೋಡಿ. ಒತ್ತು ಶಾವಿಗೆಯಲ್ಲಿ ಮಾಡಿದ ಥರನೇ ಬಂದಿದೆ, ಏನು ಡಿಫ್ರೆನ್ಸ್ ಇಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ.
ಗ್ರೇಟರ್ ಶಾವಿಗೆ ನಿಮಗಿಷ್ಟ ಆಯಿತಾ? ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.